ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಹರಿಯ ನೆನೆದರೆ ಸಾಕು ಮುಕ್ತಿ ತನಗೆ ತಾನೇ ಎಂಬ ಲೌಕಿಕ ಆಸೆಗಳನ್ನು ಬಿಟ್ಟು ಹರಿಭಜನೆ ಮಾಡುವಂತೆ ಕರೆ ನೀಡುವ ದಾಸರ ಹಾಡಿನ ಸಾಲುಗಳು. ವೀಕ್ಷಕರೇ ನಮಸ್ಕಾರ, ನಾನು ರಾಧಿಕಾ. ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಹಮ್ಮಿಕೊಂಡಿರುವ ಭಜನೆಗೊಲಿವ ಭಜರಂಗಿ ಕಾರ್ಯಕ್ರಮದಲ್ಲಿ ಪ್ರತಿ ಶನಿವಾರದಂದು ನಾವು ಒಂದು ಮಹಿಮೆಯ ಹಾಗೂ ವಿಶೇಷತೆಗಳನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಇಂದು ಈ ಶನಿವಾರದಂದು ನಾವು ಪರಿಚಯಿಸುತ್ತಿರುವ ಅತಿಥಿ ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ವೆಂಕಟರಮಣ ಭಟ್ ಅವರನ್ನು. ಬನ್ನಿ ವೀಕ್ಷಕರೇ, ಅವರಿಂದ ನಾವು ಈ ಕ್ಷೇತ್ರದ ಮಹಿಮೆಯ ವಿಶೇಷತೆಗಳ ಕುರಿತಾಗಿ ಮಾಹಿತಿಗಳನ್ನು ತಿಳಿದುಕೊಳ್ಳುವ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಮನೋಜವ ಮಾರುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಗುರುಭ್ಯೋ ನಮಃ. ಕರಾವಳಿ ಸುದ್ದಿವಾಹಿನಿಯವರಿಗೆ, ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ವಿಶೇಷತಃ ನಮ್ಮ ಸಾಗದ ನಮ್ಮ ವೀರಮಾರುತಿ ಮಂದಿರದ ಬಗ್ಗೆ ಅವರು 2 ವಾರದಿಂದ ಅದರ ಮಾಹಿತಿಯನ್ನು ನಿಮಗೆ ಪ್ರಸ್ತುತಪಡ್ತಾ ಇದ್ದಾರೆ. ಇವತ್ತು ಮೂರನೇ ವಾರಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ತಿಳಿದ ಹಾಗೆ ಸಾಗದಲ್ಲಿ 12 ವಾರಗಳ ಭಜನೆ, ತಿಂಗಳ ತಿಂಗಳ ಭಜನೆ, ಆ ನಂತರ 12 ವಾರಕ್ಕೆ ಒಂದು ಸರಿ ಭಜನೆ, 12 ವಾರ ಭಜನೆ ಆದಮೇಲೆ 12ನೇ ವಾರಕ್ಕೆ ಮಂಗಲಾಚರಣೆ. ಅದು ಮೊನ್ನೆ 2 ವಾರದ ಮುಂದೆ ಪ್ರಾರಂಭವಾಗಿದೆ. ಪ್ರತಿ ವಾರಕ್ಕೆ ಕೂಡ ವಿಶೇಷವಾಗಿ ಭಜನಾ ಮಂಡಳಿಗಳು ಆಗಮಿಸಿ ಅವರಿಗೆ ಸಂಕೀರ್ತನ ಸೇವೆ ಹಾಗೂ ವಿಶೇಷ ರಂಗಪೂಜೆ ಸೇವೆ ಹಾಗೂ ವಾರ ವಾರಕ್ಕೆ ವಿಶೇಷ ಸೇವೆಯಲ್ಲಿ ನಡೀತಾ ಉಂಟು. ಆ ಬಗ್ಗೆ ಈ ಎಲ್ಲ ಹನುಮಂತನ ವೀರಮಾರುತಿಯ ಒಂದು ಕಾರಣಿಕೆ ವಿಶೇಷವಾಗಿ ಅಲ್ಲುಂಟು. ಅದೆಲ್ಲ ನಾವು ನೆನಪು ಮಾಡೋ ಮೊದಲು ಅದಕ್ಕೆ ಕಾರಣಭೂತರಾದ ಅವರ ಹಿರಿಯರನ್ನು ನಾವು ಕೂಡ ನೆನಪು ಮಾಡಬೇಕು. ಯಾಕಂದರೆ ವೀರಮಾರುತಿಯ ವಿಶೇಷ ಒಂದು ಅನುಗ್ರಹದಿಂದ ಆ ಸ್ಥಾನದಲ್ಲಿ ಅವನು ನೆಲೆಸಿದ್ದಾನೆ. ಅದಕ್ಕೆ ಕಾರಣೀಭೂತರಾದ ಸುಬ್ರಾಯ ಪ್ರಭು ಅವರು, ಅವರ ದಂಪತಿ ಒಂದು 60 ವರ್ಷ ಮೊದಲಿಗಿಂತ ಮೊದಲು ಅವರಿಗೆ ವೀರಮಾರುತಿಯ ವಿಶೇಷ ಅನುಗ್ರಹ ಆಗಿದೆ. ಯಾಕಂದರೆ ಅಲ್ಲಿ ಕುಗ್ರಾಮ, ಒಂದು ಕಾಡುಗಳಿಂದ ಆವೃತವಾದ ಪ್ರದೇಶ, ತೊರೆ ಹಳ್ಳಗಳಿಂದ ಕೂಡಿದ ಪ್ರದೇಶ, ಅಂತಹ ಒಂದು ಜಾಗದಲ್ಲಿ ವಿಶೇಷವಾಗಿ ಅವರು ನಾಟಿ ವೈದ್ಯರಾಗಿ ವಿಶೇಷವಾಗಿ ಪ್ರಖ್ಯಾತರು. ಎಲ್ಲರಿಗೂ ಅಲ್ಲಿ ಸುತ್ತಮುತ್ತ ಎಲ್ಲ ಪ್ರದೇಶದರಿಗೂ ನಾಟಿ ವೈದ್ಯರವರು. ಏನೇ ಥರ ತೊಂದರೆ ಆದರೂ ಅವ್ರ ಹತ್ರ ಬರ್ತಿದ್ದರು. ಪಶುಗಳಿಗೂ ಕೂಡ ಏನಾದರೂ ತೊಂದರೆ ಆದರೆ ಅವರು ದಾರವನ್ನು ಮಂತ್ರಿಸಿ ಮಂತ್ರಿಸಿ ಅವರನ್ನು ಕೊಡ್ತಾಯಿದ್ರು. ಅಂಥ ಒಂದು ವಿಶೇಷವಾದ ಅವರ ಗುಣ, ಔಷಧೀಯ ಗುಣ ಅವರ ಕೈಗಿತ್ತು. ವಿಶೇಷವಾದ ಒಂದು ಗುಣ ಇರುವ ಸುಬ್ರಾಯ ಪ್ರಭು ಅವರ ಸಂಸಾರ ಆ ಜಾಗದಲ್ಲಿ ನೆಲೆಸಿ ಅವರಿಗೆ ವಿಶೇಷವಾಗಿ ವೀರಮಾರುತಿ ಅನುಗ್ರಹ ಆಗಿದೆ. ಅದು ಹೇಗಾಯಿತು ದೇವರಿಗೆ ಗೊತ್ತು. ಆ ವೀರಮಾರುತಿ ಪ್ರೇರಣೆಯಿಂದ ಆ ಜಾಗದಲ್ಲಿ ಅವನಿಗೆ ನೆಲೆಸಲಿಕ್ಕೆ ಮನಸ್ಸಾಯ್ತೇನೆ, ಇಲ್ಲಾಂದರೆ ಆ ಒಂದು ಕುಗ್ರಾಮದಲ್ಲಿ ಯಾರಿಗೆ ಹೋಗಲಿಕ್ಕೂ ಕಷ್ಟ. ಅಂಥ ಒಂದು ಗ್ರಾಮದಲ್ಲಿ ವೀರಮಾರುತಿ ನೆಲೆ ನಿಲ್ಲಿಸಬೇಕಂತ, ನೆಲೆ ನಿಲ್ಲಬೇಕಂತೇಳಿ ಅವನಿಗೆ ಮನಸ್ಸಾಗಿತ್ತು, ಪ್ರೇರಣೆ ಆಗಿತ್ತು. ಆ ಮೂಲಕ ಸುಬ್ರಾಯ ಪ್ರಭುವರಿಗೆ ಮನಸ್ಸು ಕೊಟ್ಟು ಅದನ್ನು ಅಲ್ಲಿ ಅವನು ನೆಲೆಯೂರಿದ್ದಾನೆ. ಅಂಥ ವಿಶೇಷವಾದ ಸ್ಥಳದಲ್ಲಿ ಆಗ ಒಬ್ಬರಿಂದ ಯಾವ ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಕುಲಪುರೋಹಿತರಾದ ನನ್ನ ತಂದೆ ವೇದಮೂರ್ತಿ ದಿವಂಗತ ಶ್ರೀನಿವಾಸ ಭಟ್ ಹಾಗೂ ಅನಂತ ಶಾನ್ಸದನ ಇದ್ದರು. ಮಣಿಪಾಲದಲ್ಲಿ ಉದಯವಾಡಿಯಲ್ಲಿ ಕೆಲಸ ಮಾಡ್ತಾಯಿದ್ದರು. ಅವರೆಲ್ಲ ಸೇರಿ, ಕುಟುಂಬಸ್ಥರೆಲ್ಲ ಸೇರಿ ಅದನ್ನು ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ದವರು. ಮನೆಯಲ್ಲಿ ಮಾಡಿದರು. ಆಮೇಲೆ ಅದು ಮೇಲೆಗೆ ಉನ್ನತಿಗೆ ಹೋಗಿ ಹಾಗೆ ವರ್ಷ ವರ್ಷಕ್ಕೆ ಅದನ್ನು ಮಾರುತಿ ಬೆಟ್ಟ ಅಂತೇಳಿ ಅಲ್ಲಿ ಅವರು ಭಜನಾ ಮಂಗಲ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಆಗ ವಿದ್ಯುತ್ ದೀಪದ ವ್ಯವಸ್ಥೆ ಇರಲಿಲ್ಲ, ಖಾಲಿ ಒಂದು ಗ್ಯಾಸ್ ಲೈಟ್ ಇಟ್ಟು ಆ ಕಾರ್ಯಕ್ರಮ ಭಜನೆ ಮಾಡೋದು. ಆಮೇಲೆ 12 ಶನಿವಾರ ಭಜನೆ ಮಾಡಿ ಮಂಗಲಾಚರಣೆ ಮಾಡೋದು. ಅದ ನಂತರ ಅವನ ಕಾರಣಿಕೆಯನ್ನು ಜಾಸ್ತಿ ಆಗಿ ಹಾಗೆ ವರ್ಷ ವರ್ಷಕ್ಕೆ ಅಲ್ಲಿ ಅವರ ಮನೆ ಪಕ್ಕದಲ್ಲಿ ಅವರ ಜಾಗದಲ್ಲಿ ಒಂದು ಮಂದಿರ ಕಟ್ಟಿ ಅಲ್ಲಿ ನಮ್ಮ ವೀರಮಾರುತಿಯ ಮೂರ್ತಿ ಅಂತ ಕೊಂಡೋಗೋದು. ಆದರೂ ಕೂಡ ನೋಡಿ, ಗೋವಿಂದ ನಾಯ್ಕಂದವರು ನಮ್ಮ ಕಾಪಾಡಿಕಾರೊಬ್ಬರು ಇದ್ದಾರೆ, ಅವರು ಹೇಗೆ ಕೊಟ್ಟರೋ ಗೊತ್ತಿಲ್ಲ, ವೀರಮಾರುತಿಯ ಮೂರ್ತಿಯನ್ನು ಅಲ್ಲಿ ತಂದು ಕೊಟ್ಟಿದ್ದಾರೆ. ಅದು ಯಾವ ರೀತಿ ಸಂಬಂಧ, ಅದು ಯಾವ ರೀತಿಯಲ್ಲಿ ಯಾವ ಕೈ ಆಗಬೇಕು, ಅದು ಅವನಿಗೆ ಪ್ರೇರಣೆ. ಆ ವೀರಮಾರುತಿ ಪ್ರತಿಮೆಯನ್ನು ಅಲ್ಲಿ ತಂದು ಕೊಟ್ಟಿದ್ದಾರೆ. ಅದು ನಾವೇನು ಮಾಡ್ತಿತ್ತು, ಅಲ್ಲಿ ಒಂದು ಗುಡಿ ಕಟ್ಟಿದ್ರು ಅವರು. ವಿಶೇಷ ಸಂದರ್ಭ, ಭಜನಾ ಸಂದರ್ಭದಲ್ಲಿ ಮನೆಯಿಂದ ಅಲ್ಲಿ ತರುವುದು, ಬಾಕಿ ಟೈಮ್ ಸಮಯದಲ್ಲಿ ಅಲ್ಲಿ ತಗೊಂಡೋಗಿ ಇಡೋದು. ಅದಕ್ಕಿಂತ ಮೊದಲು ಫೋಟೋ ಇಟ್ಟು ಪೂಜೆ ಮಾಡ್ತಾಯಿತ್ತು. ಆದರೆ ಅವನ ಪ್ರೇರಣೆ ಇತ್ತು, ನಮಗೊಂದಲ್ಲಿ ಶಾಶ್ವತವಾಗಿ ನೆಲೆ ಆಗಬೇಕು ಅಂತೇಳಿ. ನಮ್ಮ ವಿಶೇಷವಾಗಿ ದೈವಜ್ಞರಾದ ದೇವಿದಾಸ್ ಶರ್ಮಾ ಅವರ ಮುಖಾಂತರ ಚಿಂತನೆ ಮಾಡಿದ್ದಲ್ಲಿ ನಾನು ಇಲ್ಲೇ ನೆಲೆ ನಿಲ್ತೇನೆ ಅಂತೇಳಿ ಅವನ ಪ್ರೇರಣೆ ಆಯಿತು. ಅದಕ್ಕೆ ಒಂದು ದಿವಸ ನಾವು ವಿಶೇಷವಾಗಿ ಅಕ್ಷಯ ತೃತೀಯದಂದು ಅವನಿಗೆ ಅಲ್ಲಿ ಸ್ಥಾಪನೆ ಮಾಡಿ ಪ್ರತಿಷ್ಠೆ ಮಾಡಲಾಯಿತು. ಆದ ನಂತರ ಅದರ ಕಾರ್ಯಕ್ರಮ ನಡೀತಾ ಇತ್ತು. ಮಾಮೂಲಿ ವರ್ಷ ವರ್ಷವಾಗಿ ವಿಶೇಷವಾಗಿ ವರ್ಷದಿಂದ ವರ್ಷಕ್ಕೆ ವಿಶೇಷವಾಗಿ ಕಾರ್ಯಕ್ರಮ ವಿಜೃಂಭಣೆ ನಡೀತಾ ಇತ್ತು. ಆಗ ಅವನ ಪ್ರೇರಣೆ ಮತ್ತು ಅವನಿಗೆ ಪ್ರೇರಣೆ ಚಿಂತನೆ ಜಾಸ್ತಿ, ಅವನ ರೂಪಕ್ಕೆ ಸಮಯ ಅವನ ಚಿಂತನೆ. ಯಾಕಂದರೆ 10 ವರ್ಷ ಆಗಿದೆ ಅಲ್ಲಿ ಪ್ರತಿಷ್ಠೆ ಆಗಿ, ಶಿಲಾಮಯ ಗರ್ಭಗುಡಿ ಆಗಬೇಕಂತೆಲ್ಲ ಅವನ ಪ್ರೇರಣೆ ಆಯಿತು ದೈವಜ್ಞ ಮುಖಾಂತರ. 10 ವರ್ಷ ಅಲ್ಲಿ ಪ್ರತಿಷ್ಠೆ ಆಗಿ 10 ವರ್ಷದಲ್ಲಿ ಪುನರಪಿ ಅವನಿಗೆ ಬಾಲಾಲಯದಲ್ಲಿ ಸ್ಥಾಪನೆ ಮಾಡಿ ಶಿಲಾಮಯ ಗರ್ಭಗುಡಿ ಸ್ಥಾಪನೆ ಆಗಿ ಇದು ವೈಭವದಿಂದ ಅಲ್ಲಿ ಪೂಜೆ ತಗೊಳ್ತಾ ಇದ್ದಾರೆ. ಭಾರಿ ವಿಶೇಷವಾಗಿ ಅವನ ಕಾರಣಿಕೆ. ಆ ಒಂದು ಕುಗ್ರಾಮದಲ್ಲಿ ಜನರ ಕುಟುಂಬದವರು ಹಾಗೂ ಭಜಕರ ಒಂದು ಸಹಾಯದಿಂದ ಒಳ್ಳೆಯದಾಗಿ ಒಂದು ಶಿಲಾಮಯ ಗರ್ಭಗುಡಿ ನಿರ್ಮಾಣವಾಗಿ ಅಲ್ಲಿ ಅವನಿಗೆ ಪ್ರತಿಷ್ಠೆಯಾಗಿ ಅಲ್ಲಿ ಅವನು ಪೂಜೆ ತಗೊಳ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಸುತ್ತಮುತ್ತ ಬೇಕಾದವರಿಗೆ ಚಪ್ಪರ ಅದಕ್ಕೆಲ್ಲ ವ್ಯವಸ್ಥೆ ಭಜಕರೆಲ್ಲ ಮಾಡಿ ಎಲ್ಲ ವ್ಯವಸ್ಥೆ ಅಲ್ಲಿ ಆಗಿದೆ. ನಮಗೂ ವಿಶೇಷವಾಗಿ ಅದೆಲ್ಲ ಆಯಿತು. ಆಮೇಲೆ 50 ವರ್ಷಕ್ಕೆ ಒಂದು ಗಡಿ ಬಂತು, ಎಲ್ಲ ಕಾರ್ಯಕ್ರಮವೂ ನಡೀತಾ ಇತ್ತು. 50 ವರ್ಷ ಸಂಭ್ರಮ ಆಚರಣೆ. ಇವತ್ತು ನಾವು 60ರ ಸಂಭ್ರಮದಲ್ಲಿ ಹೇಗಿದ್ದೇವೋ, ಒಂದು 10 ವರ್ಷ ಮೊದಲು 60ರ ಸಂಭ್ರಮದಲ್ಲಿ ನಾವು ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಕುಟುಂಬದವರ ಚಿಂತನೆ ಆಯಿತು.
ಏನಾದರೂ ವಿಶೇಷ ಮಾಡಬೇಕು, ನಾವು ಬೆಳಗ್ಗೆಯಿಂದ ಪ್ರಾರಂಭ ಮಾಡೋದು ಅಂತೇಳಿ ಬೆಳಿಗ್ಗೆ 9 ಗಂಟೆಗೆ ದೀಪ ಪ್ರಜ್ವಲನೆ ಮಾಡಿ ಮರುದಿನ ಬೆಳಿಗ್ಗೆ 7 ಗಂಟೆ ತನಕ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಚಿಂತನೆ ಆಯಿತು. ಎಲ್ಲರ ಸಹಕಾರ ವೈಭವದಿಂದ ಆ ಕಾರ್ಯಕ್ರಮ ನಭೂತೋ ನ ಭವಿಷ್ಯತಿ ಅಂತ ಒಂದು ಕಾರ್ಯಕ್ರಮ ನಮ್ಮ ನೋಡಲಿಕ್ಕೆ ಇನ್ನು ಸಿಗ್ತದಾ ಇಲ್ವಾ? ಯಾಕಂದರೆ ಆ ಒಂದು ಕುಗ್ರಾಮದಲ್ಲಿ ಹೋಗುವ ವ್ಯವಸ್ಥೆ ಇಲ್ಲ, ಕಾಡು, ಸಣ್ಣದೊಂದು ರೋಡ್ ಮಾತ್ರ ಇದೆ, ಜನಸಾಗರ, ಎಷ್ಟು ಜನ ಸೇರಿದೆ ಅಂದರೆ ಆದರೂ ನಮ್ಮ ಕಲ್ಪನೆಗೂ ಮೀರಿದ್ದು, ನಮಗೂ ಇವತ್ತಿಗೂ ಗೊತ್ತಾಗ್ತಾಯಿಲ್ಲ. ನಾವಾಗ ಹನುಮ ವೀರಮಾರುತಿಯ ಒಂದು ಕಾರಣಿಕೆ ನಮಗೆ ಖಂಡಿತ ಗೊತ್ತುಂಟು. ಆದರೆ ಆ ದಿನ ಮಾತ್ರ ಪೂರ್ಣವಾಗಿ ನಾವೊಂದು ಮನಸ್ಸಿಗೆ ಬಂದಿದ್ದೇನೆಂದರೆ ಕಾರಣಿಕೆ ಇದ್ದರೆ ಏನು ಏನು ಬೇಕಾದರೂ ಆಗ್ಬೋದು. ಯಾಕಂದರೆ ಆ ಜಾಗದಲ್ಲಿ ಅಂಥ ಒಂದು ಜನಸ್ತೋಮ ಬಂದು ಆ ಸೇವೆ ಪಡ್ಕೊಂಡು ಹೋಗಿದ್ದು, ರಾತ್ರಿ ಇಡೀ ಜನಸ್ತೋಮ. ಯಾಕಂದರೆ ಆ ಒಳಗೆ ಅಷ್ಟು ಬರೋ ಸುಲಭ ಅಲ್ಲ. ಅಂಥ ಜಾಗದಲ್ಲಿ ವೈಭವಪೂರಿತವಾಗಿ 50ನೇ ವರ್ಷ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಸಿಕೊಟ್ಟು ಇವತ್ತು 10 ವರ್ಷದಲ್ಲೂ ಕೂಡ ನಾವು ಆಗಾಗ ಮೆಲುಕು ಹಾಕುವಂಥ ಒಂದು ವಿದ್ಯಮಾನ ನಡೀತಾ ಉಂಟು. ಇವತ್ತು ಕೂಡ, ಈಗಲೂ ಕೂಡ ನಮಗದು ನೆನಪುಂಟು. ಅಂಥ ಒಂದು ವೈಭವದಲ್ಲಿ 50ರ ಕಾರ್ಯಕ್ರಮ. ಅದ ನಂತರ ಅವನ ವಿಶೇಷ ಕಾರಣಿಕೆ, ಯಾಕಂದರೆ ಅಲ್ಲೆಲ್ಲ ಭಜಕರು ಬರ್ತಾರೆ, ಪ್ರತಿ ವಾರ ವಾರ ರಂಗಪೂಜೆ ಆಗ್ತದೆ. ಈಗ ನಾವೀಗ ಮೂರನೇ ಶನಿವಾರ ಇವತ್ತಾಗುವಂಥದ್ದು. ಅಲ್ಲಿ ವಿಶೇಷ ಭಜಕರು, ಮೊದಲು ಅದು ಕುಟುಂಬದವರ ದೇವರಿತ್ತು, ಅಲ್ಲಿ ಸುತ್ತಮುತ್ತಲಿನವರು ಸೇರಿದರು, ಪಕ್ಕದವರು ಸೇರಿದರು. ಈಗ ಏನಂದರೆ ಎಲ್ಲ ನಮ್ಮ ಜಿಲ್ಲೆಯವರು, ಪರ ಜಿಲ್ಲೆಯವರು ಕೂಡ ಬಂದು ಅಲ್ಲಿ ದೇವರ ಸೇವೆ ಮಾಡುವಂತಹ ಒಂದು ಭಾಗ್ಯ ಜನರಿಗೆ ಕೊಟ್ಟಿದೆ. ಅಂಥ ವಿಶೇಷ ಒಂದು ಸ್ಥಾನದಲ್ಲಿ ವಾರ ವಾರದಲ್ಲಿ ರಂಗಪೂಜೆ, 12ನೇ ಶನಿವಾರ, ತಿಂಗಳಿಗೆ ಒಂದು ಭಜನೆ ಕೊನೆಯ ಶನಿವಾರಕ್ಕೆ, ಹಾಗೆ ಕಡೆಗೆ ವಾರಕ್ಕೆ ಒಂದು ಭಜನೆ, 12 ವಾರ ಭಜನೆ, 12 ಶನಿವಾರ, 12ನೇ ಶನಿವಾರಕ್ಕೆ ಮಂಗಳಾಚರಣೆ. ಎಲ್ಲ ಕಾರ್ಯಕ್ರಮಕ್ಕೆ ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಪ್ರತಿ ವಾರ ವಾರಕ್ಕೆ ಭಜನಾ ಮಂಡಳಿಯ ಸಂಕೀರ್ತನೆಯನ್ನು ಕರೆದು ಅವರ ಸಂಕೀರ್ತನೆ ಮತ್ತು ಸೇವೆದಾರರು ಯಾರ್ಯಾರಿಗೆ ಏನು ಇಚ್ಛೆ ಉಂಟ ಆ ವೀರಮಾರುತಿಯಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಅವರ ಸಮಸ್ತ ಪ್ರಾರ್ಥನೆಯನ್ನು ವೀರಮಾರುತಿ ಅನುಗ್ರಹ ಮಾಡ್ತಾನೆ. ಅವರು ಬಂದು ಆ ಸೇವೆ, ರಂಗಪೂಜೆ ಸೇವೆ ಅತ್ಯಂತ ಪ್ರೀತಿ ಸೇವೆ ಅವನಿಗೆ. ರಂಗಪೂಜೆ ಸೇವೆ ಅಲ್ಲಿ ನಡೀತಾ ಉಂಟು. ವಾರಕ್ಕೆ 3-4 ರಂಗಪೂಜೆ, ಎಲ್ಲ ಕಾರ್ಯಕ್ರಮ ಹೋಗುವಾಗ 40ರಿಂದ 50 ರಂಗಪೂಜೆ ಸೇವೆ ಆ ವೀರಮಾರುತಿಗೆ ಸಲ್ತದೆ. ಅಂಥ ವಿಶೇಷ ಒಂದು ಕಾರಣಿಕ ಜಾಗದಲ್ಲಿ ಆ ವೀರಮಾರುತಿಯನ್ನು ನಾವು ಪ್ರತಿಷ್ಠೆ ಮಾಡಿ ಇವತ್ತು ಪೂಜೆ ಮಾಡುವಂಥ ಭಾಗ್ಯ ಕೂಡ ನಮಗೆ ಸಿಕ್ಕಿದೆ. ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಅವನು ವೀರಮಾರುತಿ ಒಂದು ಆರಾಧನೆ ಪೂಜೆ ಮಾಡುವಂಥ ಭಾಗ್ಯ ನಮ್ಮ ತಂದೆ ಕಾಲದಿಂದ, ಆಮೇಲೆ ನನ್ನ ಅಣ್ಣ ಕೃಷ್ಣ ಭಟ್ ಅವರು, ಈಗ ನಾನು, ಮುಂದೆ ನನ್ನ ಮಗನಿಗೆ ಮಾಡುವಂಥ ಒಂದು ಕೃಷ್ಣ ಭಟ್ ಅವರು, ಅವರು ತುಂಬ ಸಮಯದಿಂದ ಅವರು ಪ್ರತಿಷ್ಠೆ ಮಾಡಿದ್ದಾರೆ ಅಲ್ಲಿ. ಆ ಒಂದು ಭಾಗ್ಯ ಸುಬ್ರಾಯ ಪ್ರಭುವ ಕಾಲದಿಂದಲೂ ಕೂಡ ನಮ್ಮ ಅಲ್ಲಿ ಪುರೋಹಿತರಾಗಿ ನಾವು ದೇವಸ್ಥಾನ ಮಂದಿರದ ಅರ್ಚಕರಾಗಿ ನಾವು ಬಂದಿದ್ದೇವೆ. ಇವತ್ತು ಕೂಡ ನಮ್ಮ ಆ ಭಾಗ್ಯ ಆ ಜಾಗದಲ್ಲಿ ವಿಶೇಷವಾಗಿ ಪೂಜೆ ಮಾಡುವಂಥ ಪುಣ್ಯ ನಮಗೆ ಸಿಕ್ಕಿದೆ. ಅಷ್ಟೇ ಅಲ್ಲ, ಅಲ್ಲಿ ಏನೇನು ಪ್ರಾರ್ಥನೆ ಮಾಡಿದ್ವಿ ಆ ಪ್ರಾರ್ಥನೆ ದೇವರು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಈಗ ಬಂದು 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 ನಡ್ಕೊಂಡು ಬಂದು ಈಗ 60 ವರ್ಷದ ಒಂದು ಕಾರ್ಯಕ್ರಮ ಆಗ್ತಾ ಉಂಟು ಅಲ್ಲಿ. ವಿಶೇಷವಾಗಿ ನಮ್ಮ ಕರಾವಳಿ ಸುದ್ದಿವಾಹಿನಿಯವರು ವಿಶೇಷ ಪ್ರಯತ್ನ ಮಾಡಿ ಆ ವೀರಮಾರುತಿ ಮಂದಿರ ಬಗ್ಗೆ ಅಲ್ಲಿ ದೇವರ ಮಹಿಮೆಯನ್ನು 4 ಜನರಿಗೆ ತಲುಪಿಸ್ಬೇಕಂತೇಳಿ ವಿಶೇಷ ಪ್ರಯತ್ನ ಮಾಡಿ ನಮ್ಮ ರಾಧಿಕಾ ಪ್ರಭು ಅವರು ಪತಿಯವರೆಲ್ಲ ಸೇರಿಕೊಂಡು ವಿಶೇಷ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಳ್ಳೆಯ ಪ್ರಯತ್ನ. ಯಾಕಂದರೆ ಸಾಮಾಜಿಕವಾಗಿ ನಾಲ್ಕು ಜನರಿಗೆ ತಿಳಿಬೇಕು. ಅವ್ರಿಗೆ ಗೊತ್ತುಂಟು ಎಲ್ರಿಗೂ. ಆದರೂ ಕೂಡ ಅಲ್ಲಿ ಬಗ್ಗೆ 60ರ ಸಂಭ್ರಮ ಅಂದರೆ ಸಣ್ಣ ವಿಷಯ ಅಲ್ಲ. 60 ವರ್ಷದಿಂದ ನಡ್ಕೊಂಡು ಬಂದ ಅಂಥ ಒಂದು ಸೇವೆ, ಅಂಥ ಒಂದು ಭಾರಿ ವಿಜೃಂಭಣೆ ನಡಿಬೇಕು, ಹಾಗೆ ನಾಲ್ಕು ಜನರಿಗೆ ತಿಳಿಬೇಕು ಅಂತ ಉದ್ದೇಶದಿಂದ ಅವರು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಜಯ ಆಗಬೇಕು. ಹಾಗೂ ಅಲ್ಲಿ ವೀರಮಾರುತಿ ಮಹಿಮೆ ನಾಲ್ಕು ಜನರಿಗೆ ತಿಳಿಬೇಕು. ಯಾಕಂದರೆ ಆ ಒಂದು ಜಾಗದಲ್ಲಿ, ಯಾಕಂದರೆ ಎಂತ ಏನೂ ಇಲ್ಲ ಅಲ್ಲಿ, ಬರೋಲ್ಲಿ ಹೋಗಲಿಕ್ಕೆ ಎಂಥ ವ್ಯವಸ್ಥೆ ಇಲ್ಲ. ಆ ಭಜನೆ ಮಂಗಲ ಆಚರಣೆಗೆ 60ರ ಸಂಭ್ರಮದಿಂದ ಬಂದು ನೋಡಬೇಕು. ಆ ದಿವಸ ಅನ್ನೋ ವ್ಯವಸ್ಥೆ, ಪ್ರತಿ ಮಂಗಲ ಆಚರಣೆ ಕೂಡ ಬರುವ ಜನಸ್ತೋಮ, ಅಲ್ಲಿ ಬಂದು ಸೇರುವ ಜನ ನೋಡಿದರೆ ನಮಗೆ ಖಂಡಿತವಾಗಿ ಒಂದು ವಿಚಿತ್ರ ಅನಿಸ್ತದೆ. ಇಂತಹ ಒಂದು ಜಾಗದಲ್ಲಿ ಬಂದವರು ಹೇಳಿದ್ದುಂಟು, ನಮ್ಗೆ ವರ್ಷ ವರ್ಷಕ್ಕೆ ಹೇಳ್ತಾರೆ, ಅಲ್ಲಿ ಸಾಗದಲ್ಲಿ ವೀರಮಾರುತಿ ಭಜನೆ ಮಂಗಲ ನೋಡಬೇಕು ನಮಗೆ ಅಂತೇಳಿ. ನಾವು ಹೇಳಿದ್ದು ಬನ್ನಿ ನೋಡಿ ನೋಡಿ ಹೇಳ್ತಾರೆ. ಈ ಒಂದು ಜಾಗದಲ್ಲಿ ಒಳಗೆ ಇಷ್ಟೊಂದು ಒಳಗೆ ಜಾಗದಲ್ಲಿ ಇಷ್ಟೊಂದು ಜನ ಸೇರ್ತಾರಲ್ಲ, ಅದಕ್ಕೆ ನಾವು ಹೇಳೋದು ವೀರಮಾರುತಿ ಮಹಿಮೆ. ಅವನ ಕಾಣಿಕೆ ಒಂದಿದ್ದರೆ ಎಲ್ಲಿ ಏನು ಬೇಕಾದರೂ ಆಗ್ಬೋದು ಅಂತ ಒಂದು ವಿಶೇಷವಾದ ಜಾಗದಲ್ಲಿ ನಾವು ಇವತ್ತು ಅಲ್ಲಿ ಆರಾಧನೆ ಮಾಡ್ತಾ ಇದ್ದೇವೆ. ಹಾಗೆ ಮತ್ತು ಇನ್ನೂ ಒಂದು ನಮಗೆ 7, ಎಷ್ಟು 8, 9 ಶನಿವಾರ ಇನ್ನು ಉಳಿದಿದೆ. ಅದೆಲ್ಲ ಶನಿವಾರ ಕೂಡ ಒಳ್ಳೆ ವಿಜೃಂಭಣೆಯಿಂದ ಆಗಬೇಕು. ಸಂತ ಮಂಡಳಿಯವರು ಬರಬೇಕು, ಅವನ ಸೇವೆ ಮಾಡಬೇಕು. ಮತ್ತು ಅವರವರ ಮನೋಭಿಷ್ಟ, ಕೆಲವು ಜನರು ಹೇಳ್ತಾರೆ, ನಮ್ಮ ಸಂತಾನ ಬಗ್ಗೆ ಹೇಳ್ತಾರೆ, ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಮದುವೆ ಆಗದಿದ್ದು ಹೇಳ್ತಾರೆ, ಉದ್ಯೋಗದ ಬಗ್ಗೆ ಹೇಳ್ತಾರೆ, ಏನೇನು ಅವರ ಜಾಗದ ಸಮಸ್ಯೆ, ಆ ಎಲ್ಲ ಸಮಸ್ಯೆಗಳನ್ನು ಆ ವೀರಮಾರುತಿ ಪರಿಹಾರ ಮಾಡ್ತಾನೆ. ಯಾಕಂದರೆ ಅಲ್ಲಿ ರಾಮಚಂದ್ರ ದೇವರ ಕೆಳಗಡೆ ಅವನ ಪ್ರತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ, ಅವನ ಸಂಕೀರ್ತನೆ ನಡೀತದೆ, ಅಲ್ಲಿ ಭಜನಾಪ್ರಿಯ ಅವನು. ಹಾಗೆ ಅಂಥ ಒಂದು ವಿಶೇಷ ಸ್ಥಾನದಲ್ಲಿ ವೀರಮಾರುತಿ ಆರಾಧನೆ ಮಾಡಿಕೊಂಡು ಬಂದಿದ್ದೇವೆ. ಹಾಗೆ ಮುಂದೆ ನಾಡ್ದು ನಡೆಯುವಂಥ ಉಳಿದ ಒಂದು 9 ಶನಿವಾರ ಅತ್ಯಂತ ವಿಜೃಂಭಣೆಯಿಂದ ಆಗಬೇಕು. ಹಾಗೂ ಮುಂದೆ ಮಂಗಳಾಚರಣೆ 60ರ ಸಂಭ್ರಮ ಅವರು ವಿಶೇಷವಾಗಿ ಕೆಲವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ಥರ ಲೋಪ ಇಲ್ಲದೆ ಆ ವೆಂಕಟರಮಣ ಹಾಗೂ ಅವರ ಕುಲದೇವರ, ಇಷ್ಟದೇವರ ಹಾಗೂ ವೀರಮಾರುತಿ ಅನುಗ್ರಹದಿಂದ ಆ ಕಾರ್ಯಕ್ರಮ ವೈಭವವಾಗಿ ನಡಿಬೇಕು. ಹಾಗೂ ಮುಂದಕ್ಕೆ ಕೂಡ ಅಲ್ಲಿ ಬಂದು ಯಾರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅವರ ಪ್ರಾರ್ಥನೆ ದೇವರು ಸತ್ಯ ಮಾಡಿಕೊಂಡು ಎಲ್ಲ ಕುಟುಂಬದವರಿಗೂ ಹಾಗೂ ಭಜಕರಿಗೂ, ಎಲ್ಲ ಊರಿಂದ ಪರವೂರಿಂದ ಬಂದ ಎಲ್ಲ ಭಜಕರಿಗೂ ಕೂಡ ದೇವರು ಅನುಗ್ರಹ ಮಾಡಲಿ, ಸರ್ವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಆ ವೀರಮಾರುತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಮಸ್ಕಾರ.
ಸಾಗ ಭಜನಾ ಮಂಗಲೋತ್ಸವಕ್ಕೆ 60ರ ಸಂಭ್ರಮ. Karavali Vaividhya YouTube ಚಾನಲಲ್ಲಿ ಕೈಗೊಂಡ ಭಜನೆಗೊಲಿವ ಭಜರಂಗಿ ಕಾರ್ಯಕ್ರಮದಲ್ಲಿ ನಾವು ಕುಟುಂಬಸ್ಥರು, ಪ್ರಧಾನ ಅರ್ಚಕರು, ಭಕ್ತರು ಹಾಗೂ ಗ್ರಾಮಸ್ಥರೊಂದಿಗೆ ಈ ಸಾಗ ಒಂದು ಕ್ಷೇತ್ರದ ಮಹಿಮೆಯ ಕುರಿತಾಗಿ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದೇವೆ. ಇಂದು ನಮ್ಮ ಜೊತೆ ಮಾತನಾಡಿದ, ಮಾಹಿತಿ ನೀಡಿದ ವೇದಮೂರ್ತಿ ವೆಂಕಟರಮಣ ಭಟ್ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು ಸರ್ ನಿಮಗೆ.